ತಂದೆ ಹಬ್ಬದಾಗ ಕೆಂಡೆ ಕೆಂಡೆ ಜಂಪರ ಮಣಿನಿ ಫ್ಯಾಷನ್ನ. ತಂಡೆ ತಂದೆ ಹಬ್ಬದಾಗ ಕೆಂಡೆ ಕೆಂಡೆ ಜಂಪರ ಮಣಿನಿ ಫ್ಯಾಷನ್ನ. ಹರಿಯದ ಹುಡುಗರ ಮುದುಗರಿಗೆಲ್ಲ ಕೊಟ್ಟಿನ ಟೆನ್ಷನ್ನ.
ಹೌದ್ವಾ? ಚಿಕ್ಕ ಬಕ್ಕ ಹುಡುಗಿ ಕಕ್ಕ ಮಕ್ಕ ನೋಡತಿ ಎತ್ತರ ನಿನ್ನ ಡೌಲ. ಚಿಕ್ಕ ಬಕ್ಕ ಹುಡುಗಿ ಕಕ್ಕ ಮಕ್ಕ ನೋಡತಿ ಎತ್ತರ ನಿನ್ನ ಡೌಲ. ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಶಾಂಪಲ್ಲ. ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಶಾಂಪಲ್ಲ.
ಊರ ಸುತ್ತರ ಹನುಮಪ್ಪ ಹೊರಗ ನನ್ನೊಡೆಯ ಮರಗ. ಊರ ಸುತ್ತರ ಹನುಮಪ್ಪ ಹೊರಗ ನನ್ನೊಡೆಯ ಮರಗ. ನೀನು ಬಲ್ಲಂಗ ಫ್ಯಾಷನ್ ಮಾಡಿಕೊಂಡ ಓಣಿ ಓಣಿ ತಿರುಗ.
ಹೌದಾ?
ಕಟ್ಟಡಿ ಕಡ್ದೈತೇನ ಕರ್ಚೋಳ ಹೊಡೆದೈತೇನ, ಕಟ್ಟಡಿ ಕಡ್ದೈತೇನ ಕರ್ಚೋಳ ಹೊಡೆದೈತೇನ, ಮಧ್ಯಾಹ್ನದಾಗ ಮಸಲಾಗಿ ಕತ್ತಲ ಕಣ್ಣಿ ಬಿದ್ದೇನ. ತಪ್ಪನ್ಯಾಗ ಕಣಜುರಿಗೆ ಹುಟ್ಟ ಹುಟ್ಟೈತಿ ನಿನ್ನ ಹಳಿ ಮೆಟ್ಟ. ತಪ್ಪನ್ಯಾಗ ಕಣಜುರಿಗೆ ಹುಟ್ಟ ಹುಟ್ಟೈತಿ ನಿನ್ನ ಹಳಿ ಮೆಟ್ಟ.
ನಿದ್ದೆ ಬಂದಿಲ್ಲ ನಂಗೆ, ನಿದ್ದೆ ಬಂದಿಲ್ಲ, ರಾತ್ರಿಯೆಲ್ಲ ನಿನ್ನ ನೆನಪಲ್ಲಿ ನಿದ್ದೆ ಬಂದಿಲ್ಲ. ನಿದ್ದೆ ಬಂದಿಲ್ಲ ನಂಗೆ, ನಿದ್ದೆ ಬಂದಿಲ್ಲ, ರಾತ್ರಿಯೆಲ್ಲ ನಿನ್ನ ನೆನಪಲ್ಲಿ ನಿದ್ದೆ ಬಂದಿಲ್ಲ.
ಹುಡುಗಿ ಎತ್ತೆ ನಿನ್ನ ಕೋಳಿ ತತ್ತೆ, ಹುಡುಗಿ ಎತ್ತೆ ನಿನ್ನ ಕೋಳಿ ತತ್ತೆ, ಮಂದಿರಾಡು ಗಂಡಿ ಸುತ್ತಿ.
ಹೌದಾ?
ಹುಡುಗಿ ಎತ್ತೆ ನಿನ್ನ ಕೋಳಿ ತತ್ತಿ, ಮಂದಿನಾಡು ಹೊಂಡಿ ಸುತ್ತಿ.
ನನ್ನ ಕೋಳಿ ತತ್ತಿ ನೀ ನೋಡಬೇಡ ಎತ್ತಿ, ನನ್ನ ಕೋಳಿ ತತ್ತಿ ನೀ ನೋಡಬೇಡ ಎತ್ತಿ, ಬಾಯಿ ತಂದ ಹಿಂಗ ಕೊತ್ತಿ ಹುಡುಗ ನನ್ನ ಬುಟ್ಟಿ ಇಳುವತ್ತಿ ನೀ ಹಿಡಗಟ್ಟಿ.
ಗಾದವನಿ ಉದ್ದ ಹುಡುಗಿ ನಿಂದ್ರವಲ್ಲಿ ನಿಂದ ಮ್ಯಾಲ ತಳಕು ಬಳಕು ತೋರಿಸಿಕೊಂಡು ಹೊಂಟಿ ಎಲ್ಲ ನನ್ನ ಮದ್ರಿ ಒಳಗ ಆಗಿ ಹೋದಿನಿ ಪುಲ್ಲ. ಊರ ಹುಡುಗರ ಕಣ್ಣೆಲ್ಲ ನಿನ್ನ ಮ್ಯಾಲ.
ಹೌದಾ?
ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇ ತಗೆ, ಎಲ್ಲರ ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ನನ್ನಂತ ಹೆಣ್ಣಿನ ಸೋಲದೆ ಆಸೆ.
ನಿನಗೆ.
ಅಹ ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಅಹ ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಈ ರಸಗನಿಗೆ ಅಹ ಶುಭಗನಿಗೆ ನಿನ್ನಂತರಂಗ ಮಧುರಂಗ. ಅಹ ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಈ ಶುಭಗಳಿಗೆ ಆ ರಸಗಳಿಗೆ ನಿನ್ನಂತರಂಗ ಮಧುರಂಗ.
ಮುತ್ತೆ ಮುತ್ತು ಮಾತು ಮುತ್ತು ನಿನ್ನ ಮುತ್ತು ತಂದ ಮತ್ತು, ಮುತ್ತೆ ಮುತ್ತು ಮಾತು ಮುತ್ತು ನಿನ್ನ ಮುತ್ತು ತಂದ ಮತ್ತು, ಜೊತೆಯಾಗಿ ಹಿತವಾಗಿ ಸವಿಯಾದ ಸೊಗಸಾಗಿ ಮನ ಉಯ್ಯಾಲೆಯಾಡಿದೆ.
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಆಹಾ, ಗೆಳತಿಯ ಬಾರನೆ ನೀ ಸನಿಹ, ಆಹಾ ಓಹೋ, ಕುಸಿಕನೆ ಮಾತು ಕೇಳುವೆಯ, ಸುಮ್ಮನೆ ನೀನು ಕಳೆಯುವೆಯ. ಚಳಿ ಚಳಿ
ಹೌದಾ?
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ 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 ಓಹೋ, ಗೆಳತಿಯ ಬಾರನೆ ನೀ ಸನಿಹ, ಆಹಾ ಆಹಾ.
ಮಾಡಿದಂಗ ಮಾಡಿ ಗೆಳತಿ ಕೊನೆಗೂ ಕೊಟ್ಟಾದಿ ಬಾಟಿ.
ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟಾದ ಸರದ ಮಾತಿ, ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟಾದ ಸರದ ಮಾತಿ, ಲವ್ ಮಾಡಿದಂತ ಮಾಡಿ ಬಳ್ಳಿ ಕಡಿಗೂ ಎದ್ದಾದ ಬಳ್ಳಿ, ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟಾದ ಸರದ ಮಾತಿ. ಮಾಸ್ತರ್ಗ ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟಾದ ಸರದ ಮಾತಿ.
ನೀ ಕುಡಿಬ್ಯಾಡ, ನೀ ಕುಡಿಬ್ಯಾಡ, ನೀ ಕುಡಿಬ್ಯಾಡ, ನೀ ಕುಡಿಬ್ಯಾಡ, ಕುಡು ಕೊಡದ ನನ್ನ ತಲೆಯ ತಿನ್ನಬ್ಯಾಡ, ದೇಶ ಬಿಟ್ಟು ಮಾತಾರ ಓಡಬ್ಯಾಡ, ಕುಡು ಕೊಡದ ನನ್ನ ತಲೆಯ ತಿನ್ನಬ್ಯಾಡ, ದೇಶ ಬಿಟ್ಟು ಮಾತಾರ ಓಡಬ್ಯಾಡ, ನೀ ಕುಡಿಬ್ಯಾಡ, ನೀ ಕುಡಿಬ್ಯಾಡ, ನೀ ಕುಡಿಬ್ಯಾಡ, ನೀ ಕುಡಿಬ್ಯಾಡ.
ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ಏ ನಿಮ್ಮಪ್ಪನು ಕುಡಿತಾನ,
ಹೌದಾ?
ಹೌದಾ?
ನಿಮ್ಮಣ್ಣನು ಕುಡಿತಾನ, ಬರ ಕುಡ ಕರದ ನಿಮ್ಮ ಮಣಿತಾನ, ಅರೆ ಕುಡಿ ಕರದ ನಿಮ್ಮ ಮಣಿತಾನ.
ಕುಡುಕಂತ ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿದಾನ, ನಿಮ್ಮಣ್ಣನು ಕುಡಿದಾನ, ಬರೇ ಕುಡುಕರದ ನಿಮ್ಮ ಮಣಿತಾನ.
ಕುಡುಗಾರ ದೊಡ್ಡ ತಪ್ಪೇನ.
ಕುಡುಕಂದ ನಾ ಕುಡುಕಂದ ಕುಡುಕಂದ ನಾ ಕುಡುಕಂದ ಅಂತೀನಿ ನೀ ಹುಡುಗಿ ಕುಡುಕಂದ ನಾ ಮಾಡಿದ ಅಂತಾದ ಕೆಡುಕಂದ ಯಾರಿಗಾಗಿ ನನಗೆ ಈ ಹೆಸರು ಬಂದ ಈ ಕುಡಿಕಂದ ನಾ ಕುಡಿಕಂದ ಕುಡಿಕಂದ ನಾ ಕುಡಿಕಂದ.
ನಿನ್ನ ಮರಿಬೇಕಂದ್ರ ಬಾಟಿನ ನನ್ನ ದೇವ್ರ, ನಿನ್ನ ಮರಿಬೇಕಂದ್ರ ಬಾಟಿನ ನನ್ನ ದೇವ್ರ.
ಬಾಟ್ಲಿಗಿದ್ದ ಬೆಲೆ ನಿನಗಿಲ್ಲ,
ನಿನ್ನ ಪ್ರೀತಿ ಬಾಜರ. ಕುಡುಕ ಕುಡುಕ ಅಂತ ಕರಿಬ್ಯಾಡ ನೀ ನನ್ನ, ಕುಡುಕ ಕುಡುಕ ಅಂತ ಕರಿಬ್ಯಾಡ ನೀ ನನ್ನ.
ಹೌದಾ?
ನನ್ನ ಕುಡುಕ ಮಾಡಿದಾಗಿ ನಿನ್ನ ಪ್ರೀತಿಯಲ್ಲೇನ. ನಿನ್ನ ಮರಿಬೇಕಂದ್ರ ಬಾಟಿನ ನನ್ನ ದೇವ್ರ, ನಿನ್ನ ಮರಿಬೇಕಂದ್ರ ಬಾಟಿನ ನನ್ನ ದೇವ್ರ.
ಬಾಟ್ಲಿಗಿದ್ದ ಬೆಲೆ ನಿನಗಿಲ್ಲ ಸುವರ್ಣ, ಬಾಟ್ಲಿಗಿದ್ದ ಬೆಲೆ ನಿನಗಿಲ್ಲ.
ಹೇಳೋ ಮಾಸ್ತರ.
ಬೋಲ್ ಬೋಲ.
ಅಲ್ಲೋ ಮಾಸ್ತರ, ನಿನಗ ಫೀಲ್ ಆಗೈತೆ, ಇದಕ್ಕೆ ಫೀಲ್ ಆಗೈತೆ, ಒಂದು ಗೊತ್ತಾಗವಲ್ದು.
ಶೆಡ್ಡಿಗೆ ಬಾ,
ಹಾ
ಶೆಡ್ಡಿಗೆ ಬಾ,
ಶೆಡ್ಡಿಗ್ ಶೆಡ್.
ಒಲ್ಲೆ ತಗಡಿನ ಸಂದ್ಯಾಗ ಬಾ, ಹಳೇದಾತದ.
ಕುಂಟಾಪಿಲ್ಲಿ ಆಡಾಕ.
ಎದಕ್ ಎಲ್ಲದನವ? ಮಹಾಪ್ರಭು ಎಲ್ಲಿದ್ದೀರಾ? ಓ, ಇವನೇ ನೋಡ್ತೀರಾ ಕಂಜೂಸ್ ನನ್ನ ಮಗ.
ಮನಕ ಬಾಳೈತಿ ಎಳಕ, ಕರಿತಾಳ ಬಾ ಅಂತ ಹೊಲಕ.
ಹೌದಾ?
ಮನಕ ಬಾಳೈತಿ ಎಳಕ, ಕರಿತಾಳ ಬಾ ಅಂತ ಹೊಲಕ.
ಬುದ್ಧಿ ಕಟ್ಟಿಲ್ಲ ಇದಕ ನನಗ ಕೊಡ್ತೀನಿ ಅಂತಾಳ ಪದಕ. ಈಕೆ ಕಣ್ಣತಿ ನೋಡ ನನ್ನ ಮ್ಯಾಲ ನಡಿಯಂತಾಳ ಎಲ್ಲರ ನನಗ. ಈಕೆ ಕಣ್ಣತಿ ನೋಡ ನನ್ನ ಮ್ಯಾಲ ನಡಿಯಂತಾಳ ಎಲ್ಲರ ನನಗ.
ಮಾವ ನೀ ಬಾರ ಹೊಲಕ, ಕೊಡತೇನ ಪ್ರೀತಿಯ ಪದಕ. ಮಾವ ನೀ ಬಾರ ಹೊಲಕ, ಕೊಡತೇನ ಪ್ರೀತಿಯ ಪದಕ. ಐತಿ ಮಸ್ತ ನಮ್ಮನಕ ಮಾವ, ಜೋಡಾಗಿ ಹಾಕೋಣ ತಳಕ.
ನೋಡೆಲ್ಲರ ಚಂದನ ಜಾಗ, ನನ್ನ ಮನಸೈತೆ ನಿನ್ನ ಮ್ಯಾಗ. ನೋಡೆಲ್ಲರ ಚಂದನ ಜಾಗ, ನನ್ನ ಮನಸೈತೆ ನಿನ್ನ ಮ್ಯಾಗ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನನಗೂ ಹಂಗೆ ಅನಿಸ್ತೈತಿ ಕಣ. ಏ ನನ್ನ ಫೋನ್ ಎಲ್ಲಿ ಕೈ ಬಿಟ್ಟೆ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಬದಾಮಿ ಸುವರ್ಣ. ಓ ಗಂಡ ಮಗು. ಎತ್ತೋ ಮಾರ ಲಗುನ. ಹಾ, ಎತ್ತಿದೆ ಎತ್ತಿದ. ಹಲೋ ಹಲೋ. ಅಯ್ಯಯ್ಯಪ್ಪ, ದೊಡ್ಡರ ಸುಮ್ಮನೆ ಸಣ್ಣವ್ರದ್ದು ಎತ್ತದ ಮರ. ಹಾ ರೀ, ನನ್ನ ಡ್ರೆಸ್ ಹೊಲ್ಯಾಕ ಕೊಟ್ಟಿನಲ್ಲ, ಮಸ್ತ್ ಗಿಚ್ಚ ಹೊಲಿಬೇಕ ಅವನ. ಹಾ, ಆ ಡ್ರೆಸ್ ಉಟ್ಕೊಂಡ ನಾವು ತೆಗ್ನಿ ಬೀರಾಗ ಹೊಂಟಿನಿ ಅಂದ್ರೆ ಅವನವನ ಹರೇಕ ಬಂದ ಹುಡುಗರೆಲ್ಲರೂ ನನ್ನ ಬೆನ್ನ ಹತ್ತಿ ಬಂದಿರ್ಬೇಕು.
ಸೆಟ್ಟಿಗೆ ಬಾ.
ನಾ ಮಾಡೋ ಕೆಲಸ ಎಲ್ಲ ಅವನವನ ಲಕ್ಕಿ ಆಗಿರ್ಬೇಕು. ಆಯ್ತಲ್ರಿ, ಇಡ್ಲ್ಯಾ ಇಡ್ಲ್ಯಾ ಇಟ್ ನೋಡು.
ತಡ್ರಿ ತಡ್ರಿ ಬಾಯವ್ರ, ಅವಸರ ಹಿಡಿದ್ರೊಳಗ ಎದರಾಗ್ರೆ ಇಟ್ಟ ಕಂಜಡ್ಗಿ ಒಳಗ ಕುಡಿಸ್ಕೊಂಡ್ ಮುಂದ್ ಬಂದ್ ನಮ್ಗೆ ಹಾಡ ಮುರಿದ್ಗಿದ್ದೀವ ನಂದು ಮುರಿದ್ಗಿದ್ದಿ ಹೆಡಕ.
ಯಾಕಪ್ಪ ನೀ ಯಾವ ರಘುವೀರ್ ದೇಸಾಯಿ?
ನಾನಾ?
ಯಾಕಲೆ?
ನಾನಾ?
ಏಯ್, ರುಕೋ ಜರ, ಸಬರ್ ಕರೋ.
ಹಾ, ಬೋಲು.
ಹರೇಕ್ ಬಂದ ಹುಡುಗಿ ದಾರಿ ಮೇಲೆ ಹೊಂಟ್ರಿ, ಎಡಬಿಡಿ ಹೆಂಗ್ ಮಾತಾಡಕತ್ತಿ? ಯಾರು ನೀನು? Who are you?
ನಾನಾ?
ಗ್ಯಾಸಿನ ಪೈಪ್ ಹೋಗಿತ್ತಂದ್ರ
ರಿಪೇರಿ ಮಾಡೋರು.
ಪ್ರಿಯತಮೆ.
ಗ್ಯಾಸಿನ ಸ್ಟ್ಯಾಂಡ್ ಸಿಗುತ್ತಾವ್ರಿ, ಹೊಸ ಸಿಗುತ್ತೆ.
ಏನು ನನ್ನ ಪ್ರಿಯತಮ?
ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವೆ.
ನಾನಾ ಈ ಇಡೀ ಜಗತ್ತನ್ನೇ ಒಂದೇ ಕ್ಷಣದಲ್ಲಿ ತೋರಿಸುವ ಲವ್ ಸ್ಟೋರಿ ಮಂದಿ ತಲೆ ಕೆಡಿಸಿ, ನಿಮ್ಮಂಥ ಹುಡುಗಿಯರಿಗೆ ಹಾದಿ ತೋರಿಸಿ, ಕತ್ತಲ್ದಾಗ ಬೆಳಕು ತೋರಿಸೋ ಅರುಣೋದಯ ಕಣೆ, ಅರುಣೋದಯ.
ಹಾ. ಓ ಹೌದಾ?
ಏ ರಂಗನಾಥ.
ಅಷ್ಟ ಇಲ್ಲ ಹುಡುಗಿ, ನಿತ್ತ ನಿಮ್ಮಂಥವ್ರ ಹುಡುಗಿಯರ ಕೈಯಾಗ ದಿನಾಲು ಇಟ್ಕೊಳಕ್ ಕೊಡ್ತನಲ್ಲ, ಕೈಯಾಗ ಕಿವ್ಯಾಗ ಜಾನಿ ಮಾಮ ಕಿರಣ್ ಮಾಮ ಅಂತ ಕರೀತಾರ.
ಓಯ್, ಯಾಕಲೆ ಊರ್ನದ ಗಡಬ, ನೀ ಏನ್ಲೆ ನನಗೆ ಇಟ್ಕೊಳಕ್ ಕೊಡೋದು?
ಶೀಟ್ಗೆ ಹೇಳ್ವೆ.
ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಯಾರು?
ರಾಹುಲ್ಲ ರಾಹುಲ್ಲ ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ.
Wow wow,
ಮೋಯೆ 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 ಮೋಯೆ.
once more, once more, once more, once more.
ಅಲ್ಲ, ಮೋಯೆ ಮೋಯೆ.
ಬೆಳ್ಳುಳ್ಳಿ ಕಬಾಬ್.
ಓ ಚಟ್ ಪಟ್ ಚಟ್ ಪಟ್.
ಟಂಗೆ ಟಂಗೆ ಟಂಗೆ.
ಅಲ್ಲೇ ನೋಡ್ತಿ.
ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ.
ಇಲ್ಲಿ ನೋಡ, ಅಲ್ಲಿ ನೋಡ, ಅಲ್ಲಿ ಅಲ್ಲಿ ನನ್ನೇನ್ ನೋಡ್ತಿ?
ಏ ಮಾಸ್ತರ ಗಪ್, ಒನ್ಸ್ ಮೋರ್
ಒನ್ಸ್ ಮೋರ್.
ಮಾಡ.
ಅಲ್ಲೇ ನೋಡ್ತಿ, ಇಲ್ಲಿ ನೋಡ್.
ಇನ್ನೊಮ್ಮೆ.
ಅಲ್ಲೇ ನೋಡ್ತಿ, ಇಲ್ಲಿ ನೋಡ್.
ಯವ್ವ, ಇವನ್ ಸ್ಟೈಲ ಬೇರೆ ಐತಿ. ನಾವ್ ಅಲ್ಲವ ಯವ್ವ. ಅದನ್ನ ಅಂದೆ ಲೇ, ಏನಿಲ್ಲ ಅದ ನೀ ನನ್ನ ಕೈಯಾಗ ಇಟ್ಕೊಳ ಕೊಡುದು.
ಶೀಟ್ ಕೇಳಬೇಡ ಹುಡುಗಿ. ಈಗೇನು ಎಲ್ಲಾರ ಕೈ ಹಿಡ್ಕೊಂಡ್ ಕೂತಿರ್ತಾರಲ್ಲ ರೂಮ್ನ್ಯಾಗ, ಮೊಬೈಲ್ ಮೊಬೈಲ್ ಕೊಡ್ತೀನಿ ನಾನು ನಿನಗೆ ಮೊಬೈಲ.
ಓ ಹಿಂಗ ಯವ್ವ, ನಾ ಏನೋ ಬ್ಯಾರೆನ ತಿಳಿದಿದ್ದೆ.
ನಿನಗೆ ತಿಳಿಲಿಕ್ಕಂದ್ರೆ ಹೇಳ ಹುಡುಗಿ, ಇಟ್ಟು ಮಂದಿ ಅದಾರ ಇಲ್ಲಿ ತಿಳ್ಸಕ್ಕೆ ಹೋಗಿ ತೋರಿಸ್ತಾರ ನಿನಗೆ ಎಲ್ಲಿ.
ಆ ಅಂದ್ರ ನೀನು ಮೊಬೈಲ್ ಸಟ್ ಮಾರ ಅಂದಂಗಾತು.
ಮೊಬೈಲ್ ಸಟ್ ಅಷ್ಟೇ ಯಾಕ ಹುಡುಗಿ, ನಾನಾ ಥರದ ಸೀಮ್ ಕೂಡ ಮಾರ್ತನ.
ಹಾ
ಅದ್ರಾಗ ನಿಮ್ಮಂತೆ ಕದ್ದಿಲೆ ಹುಡುಗಿಯಾರು ಮಾತಾಡ್ತಾರಲ್ಲ, ಅವ್ರಿಗೆ ಸೀಮ್ ಕೊಡಕ್ಕೆ ಎತ್ತಿದ ಕೈಯ ಮತ್ನ.
ಹಾ, ಅವ್ಯಾವೋ ಕದ್ದಿಲೆ ಮಾತಾಡವು?
ಕದ್ದಿಲ್ಲದ ಮಾತಾಡ್ದು ಆಮೇಲೆ ಹೇಳ್ತೀನಿ, ಸದ್ದಿಲ್ಲದ ನಿನ್ನ ಹೆಸರು ಹೇಳು.
ಓ ನಂದು, ನೀ ಕೇಳಿದ್ದು ನಂದು. ನಾ ಹೇಳ ಈಗ, ನನ್ನ ಹೆಸರು ಐತ್, ಸಮಾಧಾನ ಮಾಡ್ಕೋರು.
ನಿಮ್ಮ ಅವು ಹೆಣ್ಮರಿ. ಮುರಿ ಅನ್ನು, ಚುನುಮುರಿ ಅನ್ನು, ಚುನುಮುರಿ ಅನ್ನು.
ಆ ನಮ್ಮ ಆ ಚುಮ್ಮರಿ.
ನಿಮ್ಮ ಅವು ಹೆಣ್ಮರಿ.
ನಮ್ಮಪ್ಪ ಹೋತ ಮರಿ. ಹಾ ಹಂಗ ಅಲ್ಲ.
ಹೊಳೆಯನ್ನು, ಹೊಳೆಯನ್ನು, ಹೊಳೆಯನ್ನು,
ಆ ಪಳಿ. ಆ ವಾಲಪ್ಪ, ನೀನ್ ಹಿಡ್ಕೊಂಡ್ ಜಡಿ.
ಹೊಳೆಯನ್ನು, ಹೊಳೆಯನ್ನು. ನಿಮ್ಮ ಅಪ್ಪನ ಕಚ್ಚಿ ಕಳಿ.
ನಮ್ಮ ಅಪ್ಪ ಇಲ್ಲ, ಅದಕ್ಕ ಅನ್ಲಿಲ್ಲ ನಾನು. ಏ ಗಪ್, ಮಾಮ ನನ್ನ ಹೆಸರು ಕೇಳಕತ್ತನ. ನೋ ಅವಾಜ್, ನೋ ಸೌಂಡ್. ಹೇಳ, ಹೇಳ್ತೇನೆ ಕೇಳ ಹಂಗಾರ.
ಹಾ ಹೇಳು.
ನನ್ನ ಹೆಸರು, ನನ್ನ ಹೆಸರು ಈ ನಮ್ಮ ತಿಗಣಿ ಬಿದ್ರಿ ಅನ್ನಾರ ಅದಾರಲ್ಲ, ಅನ್ನಾರಲ್ಲ,
ಹಾ, ಅನ್ನ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅನ್ನ ಅಂದಳಲ್ಲೋ.
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನ್ ಗಂಡ ಅಂದಳಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನ್ನ ಗಂಡ ಅಂದಳಲ್ಲೋ, ಅಣ್ಣ ಅಂದಳಲ್ಲೋ ಕೊಂದ ಬಗದಳಲ್ಲೋ, ಅಣ್ಣ ಅಂದಳಲ್ಲೋ ಮಾಸ್ತರ್ನ ಕೊಂದ ಬಗದಳಲ್ಲೋ.
ನಿನಗಂದಿಲ್ಲ, ನೀ ಅಣ್ಣಲ್ಲ ನನಗ, ನೀ ಬೆಳತನ ಬೇಕು ನನಗ. ಹೇಳ, ಅನ್ನಾರ ಬೇಡ. ಓ ನಮ್ಮ ಕಾಕಾರ ಆತೈತಿ. ಆಯ್ತು ಬಿಡಪ್ಪ, ನಿಮ್ಮ ಮನಸ್ಸು ಯಾಕೆ ನಾನು ಎಸಕೋಲಿ. ನಮ್ ತಿಗಣಿ ಬಿದ್ರಿ ಮಾವಾರದಾರಲ್ಲ.
ಅಣ್ಣ
ಏನ ಬರಗೆಟ್ಟಿರೋ ಮರಿ?
ಎಟ್ ಹೊಲಸದೀನಿ.
ಬರಗೆಟ್ರ ಅಂತ ಗೊತ್ತಿತ್ತಪ್ಪ, ಈ ನಮ್ಮನಿ ಬರಗೆಟ್ರ ಅಂತ ಗೊತ್ತಿಲ್ಲ. ಏಯ್, 120 ರೂಪಾಯಿ ಒಂದು ರೆಡ್ ಬುಲ್. ಯಾರ್ಯಾರ ಅದಿರಿ?
ಹೌದು.
ಬೇಡ ಬೇಡ, ಅವು ಕ್ಯಾನ್ಸಲ್ ಅದ. ಅವ್ರು ನನ್ನ ಪ್ರೀತಿಯಿಂದ ಶಾರು.
ವಾರೇ ವಾ ಶಾರು, ಏನ ಚಂದ ಐತಿ ನಿನ್ನ ಹೆಸರು, ಭಾರಿ ಐತಿ ನಿನ್ನ ಕಂಠದ ಶೂರು, ಈ ನಿನ್ನ ಸೌಂದರ್ಯದ ಹೇಳಷ್ಟು ಐತಿ ಕೆಸರು. ತಗೋ ಈ ಫೋನು, ನಿನಗಾಗಿ ಕೊಡ್ತೀನಿ ನಾನು ಫ್ರೀನು.
ಇದ್ರ ಎಲ್ಲೆಲ್ಲದಾವ ಗೇರು?
ಇದನ್ನ ಹೆಚ್ಚಿಕ ಒಗಿ ಬೇಡ ಹುಡುಗಿ, ಇದು ಐತಿ ಕನ್ನಡದ ತೇರು. ಈ 10 ನಂಬರ್ ಒತ್ತಿ ಏರು ನನ್ನ ತೇರು, ಇಲ್ಲೇ ಐತಿ ನನ್ನ ಬಾಜು ಊರು. ನೀವು ಅಂದ್ರೆ ಹತ್ತು ನನ್ನ ಕಾರು, ಅಲ್ಲೇ ಹೋಗಿ ಕೊಡ್ತೀನಿ ನಿನಗೆ ಟ್ರೈನಿಂಗು.
ನಮ್ಮ ಮನ್ಯಾಗ ನಮ್ಮ ಮಂತ ಎದಳು ಮಹಾಕಾಳಿ, ನಮ್ಮಪ್ಪ ಬಂದ್ರೆ ಎಬ್ಬಸ್ತಾನು ಸುಂಟ್ರ ಗಾಳಿ. ಮತ್ತೆ ತಡ ಕುಂತ ಮಂದಿಗೆ ಧೂಳು ಎಬ್ಬಿಸಂಗ ಜಾಡಿಸೋ. ಗೊಡಚಿನ ಮಲ್ಕಿ ಗೋಕಾಕ ಬಾಳ್ಕ ನೆನಪಿಲ್ಲ, ಗೋಕಾಕ ಕರಡಕ ಬೆಳಗಾವ ಕುಂದೂರ ನಿನಗೇನು ನೆನಪಿಲ್ಲ. ಏನ ಗೆಳೆಯ ನಿನಗೊಂದು ನೆನಪ, ಏನೇನು ನೆನಪಿಲ್ಲ. ಹತ್ತೂರ ಹನುಮಪ್ಪನಂಗ ರಕ್ತದಿಲ್ಲ, ನಾನಿನ ಬಿಡುವುದಿಲ್ಲ.
ನಮ್ಮೂರ ಜಾತ್ರೆ ದಿನ
ಹೌದಾ?
ನಿನ್ನ ದಾರಿ ಕಾಯ್ತೇನ, ತಿಗಣಿ ಬಿದ್ರಿ ಮೊಹರಂ ದಿನ ನಿನ್ನ ದಾರಿ ಕಾಯ್ತೇನ, ಗೆಳತಿ ಬರಬೇಕ ಬರತಿ, ಗೆಳತಿ ಬರಬೇಕ ಬರಬೇಕ ಮೊಹರಂಕ ಬರಬೇಕ, ಗೆಳತಿ ಬರಬೇಕ ನಮ್ಮೂರ ಮೊಹರಂಕ ಬರಬೇಕ, ಗೆಳತಿ ಬರಬೇಕ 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 ನೀನು ತಿಗಣಿ ಬಿದ್ರಿ ಮೊಹರಂ ಬರಬೇಕ. ನಮ್ಮೂರ ಜಾತ್ರೆ ದಿನ ನಿನ್ನ ದಾರಿ ಕಾಯ್ತೇನ, ನಮ್ಮೂರ ಮೊಹರಂ ದಿನ ನಿನ್ನ ದಾರಿ ಕಾಯ್ತೇನ, ಗೆಳತಿ ಬರಬೇಕ ಬರತಿ, ಗೆಳತಿ ಬರಬೇಕ ಬರಬೇಕ ಭೂಮಿ ಬರಬೇಕ, ಗೆಳತಿ ಬರಬೇಕ ಬರಬೇಕ ಮೊರಕ್ಕ ಬರಬೇಕ, ಗೆಳತಿ ಬರಬೇಕ ಬರಬೇಕ ಮೊರಕ್ಕ ಬರಬೇಕ, ಗೆಳತಿ ಬರಬೇಕ ಬರಬೇಕ ಮೊರಕ್ಕ ಬರಬೇಕ. ಗೆಳೆಯ ಎಲ್ಲ ಒಂಟಿಯಾಗಿ ಉಳಿದೇನ ಮರಿನಂಗೋ ಗೆಳೆಯ, ಇದ್ದುರ ಮುದ್ದಿನ ಹುಡುಗಿನ ನಮ್ಮ ಪ್ರೀತಿ ಮನದ ನಂಬಿದ ಗೆಳೆಯನ.
6 ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗ ಬಾ ಗೆಳತಿ ಹೊರಗ ಬಾ, ಹೊರಗ ಬಾ ಗೆಳತಿ, ಹೊರಗ ಬಾ, ಹೊರಗ ಬಾ ಗೆಳತಿ,
ಹೊರಗ ಬಾ, ಹೊರಗ ಬಾ ಗೆಳತಿ, ಹೊರಗ ಬಾ. ಕಡಿಮೆ ಆತೋ ಕರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಲಾಗಿನ. ಹೊರಗ ಬಾ, ಮಾರಿ ತೋರಿಸ ಬಾ, ಹೊರಗ ಬಾ, ಮಾರಿ ತೋರಿಸ ಬಾ. ಕಡಿಮೆ ಆತೋ ಕರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಲಾಗೇನ. ಹೊರಗ ಬಾ, ಮಾರಿ ತೋರಿಸ ಬಾ, ಹುಡುಗಿ ಹೊರಗ ಬಾ, ಮಾರಿ ತೋರಿಸ ಬಾ, ಹೊರಗ ಬಾ, ಮಾರಿ ತೋರಿಸ ಬಾ.
ಮಾಮ ಕರ್ಲಿಕತ್ತಾನ, ಹೊರಗೆ ಬಾ.
ಅಬಾಬಾಬಾಬಾ, ಏನ್ ಕಾಲ್ ಬಂತ್ರಿ, ವಿಜ್ಞಾನ ಕಾಲ್ ಅಂತೀನಿ. ಈ ಡಿಜಿಟಲ್ ಇಂಡಿಯಾ ಅಂತ ಹೆಸರು ಬಂತು ನಮ್ಮ ಈ ಹಿಂದೂಸ್ತಾನಕ್ಕ. ಈ ವಿಜ್ಞಾನ ಯುಗದಲ್ಲಿ ವಿಜ್ಞಾನಿಯಾಗಿ ಇಡೀ ಜಗತ್ತನ್ನೇ ಒಂದೇ ಅಂಗಿಯಲ್ಲಿ ನೋಡುವಂತ ಈ ನಮ್ಮ ತಂತ್ರಜ್ಞಾನ ಮಾಡಿದೆ. ಇರ್ಲಿ ಇರ್ಲಿ ರೀ, ಕಾಲ್ ತಕ್ಕಂತ ಎಲ್ಲ ನಡೆಯುದ. ನಮಗೂ ಒಂದು ಹುಡುಗಿ ಸಿಗದು ಭಾಳ ದೌರ್ಬಲ್ಯ ಆಗೈತೆ ನೋಡ್ರಪ್ಪ, ಭಾಳ ದೌರ್ಬಲ್ಯ ಆಗೈತೆ.